ಬಟ್ ರಮೇಶ್ ಬಾಬು, ಇದು ಏನು ಕಾಕತಾಳೀಯನ? ಈಗ ನೋಡಿ, ಕಳೆದ 2-3 ತಿಂಗಳಲ್ಲಿ ನೋಡಿ, ಸಿದ್ದರಾಮಯ್ಯನವರ ರೈಟ್ ಹ್ಯಾಂಡ್ ಮ್ಯಾನ್ ಆಗಿದ್ದರು ಪೊಲಿಟಿಕಲ್ ಸೆಕ್ರೆಟರಿ ಗೋವಿಂದರಾಜ್. ಅವರ ತಲೆದಂಡ ಆಯಿತು, ಕಾಲು ತುಳಿತ ಪ್ರಕರಣ, ಕಾಲು ತುಳಿತದ್ದಿರ್ಬೋದು, ಆದರೆ ತಲೆದಂಡ ಆಯಿತು. ಇನ್ನೂ ಅನೇಕ ಈಗ ಅಲ್ಲ, ಈ ಪ್ರಕರಣ ಯಾವುದು, ಜಾತಿ ಗಣತಿ ಪ್ರಕರಣ, ಸಿದ್ದರಾಮಯ್ಯನವರ ಒಂದು ಪೆಟ್ ಪ್ರಾಜೆಕ್ಟ್ ಅದು.
ಅಧಿಕಾರಿಗಳೆಲ್ಲ ಸಿದ್ದರಾಮಯ್ಯನವ್ರಿಗೆ ಆಪ್ತರಿದ್ರು.
ಹೈಕಮಾಂಡ್ ಹೇಳ್ತು, ಪಕ್ಕದಲ್ಲಿ ಕೂರಿಸ್ಕೊಂಡು ಹೇಳ್ತು, ಇಲ್ಲ ನೀವು ಕ್ಯಾಬಿನೆಟ್ನಲ್ಲಿ ಬೇರೆ ನಿರ್ಣಯವನ್ನು ತೆಗೆದುಕೊಳ್ಳಿ, ಇದನ್ನು ಇನ್ನೊಂದು ಸಲ ರೀಎನ್ಯೂಮರೇಟ್ ಮಾಡಿ ಅಂತಕ್ಕಂಥದ್ದನ್ನು ಹೇಳ್ತು. ಅದನ್ನು ಸಿದ್ದರಾಮಯ್ಯನವರು, ಆದರೆ ಒಂದು ರೀತಿ ನೋಡಿದಾಗ ಅದು ಸಿದ್ದರಾಮಯ್ಯನವ್ರಿಗೊಂದು ರೀತಿಯ ಸೆಟ್ ಬ್ಯಾಕ್ ರೀತಿಯಲ್ಲಿ ಕಾಣ್ತು ಹೈಕಮಾಂಡ್ ಆ ಮಾತನ್ನು ಹೇಳಿದ್ರಿಂದ. ಇದು ಮೂರನೇ ಘಟನೆ. ಸಿದ್ದರಾಮಯ್ಯನವರು ಅತ್ಯಂತ ಲೆಫ್ಟಿನೆಂಟ್. ಕಾರಣ ಅವರು ಮತ ಕಳುವು ಪ್ರಕರಣದ ಬಗ್ಗೆ ರಾಹುಲ್ ಗಾಂಧಿ ತೆಗೆದುಕೊಂಡಂಥ ನಿರ್ಧಾರಕ್ಕೆ ವ್ಯತಿರಿಕ್ತವಾಗಿ ಮಾತನಾಡಿದರು. ಆದರೆ ಈ ಮೂರೂ ನಿರ್ಧಾರಗಳನ್ನು ನೋಡಿದಾಗ ಪೊಲಿಟಿಕಲಿ ಏನದು ಸಂಕೇತಗಳನ್ನಾಗಿ ನೋಡ್ಬೇಕಾ?
ಈ ಎರಡು ತಾವು ಕ್ಲಬ್ ಮಾಡ್ತಿದ್ದೀರಾ. ಒಂದು ಆಕಸ್ಮಿಕವಾಗಿ ಆಗಿರೋ ಘಟನೆಗಳು ಕಾಕತಾಳೀಯ ನನ್ನ ಪ್ರಶ್ನೆ ಎತ್ತಿದ್ದಾರೆ.
ಅದು ಕೇಳಿದೆ ನಾನು, ಕೋಇನ್ಸಿಡೆನ್ಸ್
ನಾನು ಎಸ್, ಇದು ನೋಡಿ, ಇದು ಕಾಕತಾಳೀಯ ಅಲ್ಲ, ರಾಜಕಾರಣ. ಅದಕ್ಕೆ ರಾಜಕಾರಣ ಅಂತ ಹೇಳೋದು. ಆಕಸ್ಮಿಕವಾಗಿ ಆಗಂಥ ರಾಜಕೀಯ ಬೆಳವಣಿಗೆಗಳಿರುತ್ತಲ್ಲ, ಅದು ಯಾವ ಪಕ್ಷಕ್ಕೂ ಹೊರತಾಗಿಲ್ಲ. ಈಗ 2008ರಿಂದ ಆದಂಥ ಚುನಾವಣೆಯಲ್ಲಿ ಯಡಿಯೂರಪ್ಪನವರು CM ಆದರು. ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸಡನ್ನಾಗಿ ಸದಾನಂದ ಗೌಡರು CM ಆಗಿ ಬಂದರು. ಸದಾನಂದ ಗೌಡರು ನನಗೇನೋ ಅವಕಾಶ ಬೇಡ ಅಂತೇಳಿ KMF chairman ಆಗಿದ್ದರು. ಸಡನ್ನಾಗಿ ಕರ್ಕೊಂಬಂದು, ಅಲ್ಲ ಕಾಕತೀಯ,
ಅಲ್ಲ, ಒಂದಕ್ಕೊಂದು ಹೋಲಿಕೆ
ಸರ್. ಅದರಲ್ಲಿ ಸಡನ್ ಆಗಿರಲಿಲ್ಲ ಸರ್,
ಒಂದು ನಿಮಿಷ
ಮಾಡಬಹುದಾದಂಥದ್ದಲ್ಲ ರಮೇಶ್ ಬಾಬು, ಒಂದಕ್ಕೊಂದು
ಅದರೊಂದು
ನಾನು ಹೇಳ್ದ, ಇಲ್ಲ
ಹೋಲಿಕೆ ಮಾಡಬಹುದಾದಂಥದ್ದಲ್ಲ.
ಲೋಕಾಯುಕ್ತ ವರದಿ ಇತ್ತು ಸರ್.
ನಾನು ಮುಗಿಸ್ತೀನಿ. KMF chairman ಆದವ್ರು ಕರ್ಕೊಂಬಂದು CM ಮಾಡೋದು ಆಯ್ತು.
ಹೌದು,
ಅವ್ರು ಟರ್ಮ್ ಕಂಟಿನ್ಯೂ ಮಾಡ್ತಾರಂದ್ರೆ ಇಲ್ಲ, ತಿರ್ಗಿ ಅವ್ರು ತೆಗೆದ್ರು, ಜಗದೀಶ್ ಶೆಟ್ಟರ್ ಬಂದ್ರು. ಅಂದರೆ ರಾಜಕಾರಣದಲ್ಲಿ ಈ ಥರದ ಆಕಸ್ಮಿಕ ಘಟನೆಗಳು ಎಲ್ಲ ಪಕ್ಷದಲ್ಲಿ no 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 no
RCB ಕಾಲು ತುಳಿತದ ಪ್ರಕರಣ ಇತ್ತಲ್ಲ. ಅಲ್ಲ, ಒಂದು ನಿಮಿಷ ಸರ್. ಬೆಂಗಳೂರು ಇನ್ಚಾರ್ಜು DK Shivakumar ಅವರು, ಸಿದ್ದರಾಮಯ್ಯನವ್ರಿಗಿಂತ ಜಾಸ್ತಿ ಆವತ್ತಿನ ದಿನ ಓಡಾಡಿದಂಥವ್ರು DK Shivakumar ಅವರು. ಆದರೆ ಕಾಲು ತುಳಿತ ಆದಾಗ ಸಿದ್ದರಾಮಯ್ಯನವರ ಇನ್ನೊಬ್ಬ ಬಲಗೈ ಅಂತಿದ್ದಂಥ ವ್ಯಕ್ತಿಯನ್ನು ಸ್ಥಾನದಿಂದ ಕೆಳಗಿಳಿಸಲಾಯಿತು. ಅಧಿಕಾರಿಗಳೆಲ್ಲರೂ ಸಿದ್ದರಾಮಯ್ಯನವ್ರಿಗೆ ಆಪ್ತರಾಗಿದ್ದಂಥವರು. ಇದು ಏನು ಸಂದೇಶ ಕೊಡುತ್ತೆ ಅಂತ ಕೇಳ್ತಾ ಇದ್ದೀನಿ ನಾನು.
utterly wrong. ಯಾಕೆಂದರೆ ಅವ್ರದ್ದು ಇನ್ನೊಂದು ಪಾಯಿಂಟ್ ಮುಗಿಸ್ಬಿಟ್ಟು ಬರ್ತೀನಿ. ಅದ್ರ ಜೊತೆಗೆ ಅವರು ರಾಜಣ್ಣವ್ರದ್ದು ಕಳ್ಳ ಮತಕ್ಕೆ ಸಂಬಂಧಪಟ್ಟಂತೆ ಹೇಳ್ಬಿಟ್ರು, ತೆಗೆದುಬಿಟ್ರು ಅಂತೇಳಿ. ಈಗ ನಿಮ್ಮಲ್ಲಿ ಭಾಳ ಕ್ಲಿಯರಾಗಿ ತೋರಿಸಿದ್ರಿ. ರಾಜಣ್ಣವರು ಮೊದಲನೇ ಪದ ಬಳಕೆ ಮಾಡಿದ್ದು ಮತದಾರರ ಪಟ್ಟಿ ನಮ್ಮ ಸಮಯದಲ್ಲೇ ಆಗಿದ್ದು ಅಂತ ಹೇಳಿ, ಮುಂದುವರೆದ ಭಾಗ ಏನು ಹೇಳಿದ್ರು ಅವರು?
ಆಗಿರೋದು ನಿಜ ಅಂತಾರೆ ಅವರು.
ಎಸ್, ಮೋಸ ಆಗಿರೋದು ನಿಜ, ಮಹದೇವಪುರ ಕ್ಷೇತ್ರದಲ್ಲಿ ಈ ಥರದ ಮೋಸ ಮಾಡಿರ್ತಕ್ಕಂಥದ್ದು ನಿಜ, ಎಲ್ಲವನ್ನೂ ಒಪ್ಕೊಂಡ್ರು. ಆದರೆ ಮತದಾರರ ಪಟ್ಟಿಗೆ ಸಂಬಂಧಪಟ್ಟಂತೆ ಅವ್ರು ಹೇಳೋದಂಥ ಹೇಳಿಕೆ ನಾನು ಒಪ್ಪೋದಿಲ್ಲ. ಯಾಕೆಂದರೆ we are all in active politics. ನೀವು ಪ್ರತಿ ಜನವರಿನಲ್ಲಿ ಎಲೆಕ್ಷನ್ ಕಮಿಷನ್ನು ವೋಟರ್ ಲಿಸ್ಟ್ನ ತಯಾರು ಮಾಡ್ತಾರೆ. ತಯಾರು ಮಾಡಿ ನೀವು ಅಪ್ಲೋಡ್ ಮಾಡಬೇಕು. ಅವರು ಅಪ್ಲೋಡ್ ಮಾಡಿ ನಿಮಗೆ ಇದು ಬೂತ್ ಮಟ್ಟದಲ್ಲಿ ಅಬ್ಜೆಕ್ಷನ್ಸ್ ತಗೋತಾರೆ, ಪಾರ್ಟಿಗಳಿಗೆ ಸಪ್ಲೈ ಮಾಡ್ತಾರೆ. ಅದನ್ನೇ ರಾಹುಲ್ ಗಾಂಧಿರವರು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇರೋದು, ನೀವು ನಮಗೆ ಪ್ರಿಂಟೆಡ್ ಫಾರ್ಮೆಟ್ಗಳು ಕೊಡ್ತಾ ಇದ್ದೀರಾ, ಡಿಜಿಟಲ್ ಫಾರ್ಮಲ್ಲಿ ಕೊಡ್ತಾ ಇಲ್ಲ. ರಾಜಣ್ಣವ್ರು ಹೇಳಿದ್ದು ಅದು ಕಾಂಗ್ರೆಸ್ ಸಂದರ್ಭದಲ್ಲಿ ಆದಂಥ ಮತಪಟ್ಟಿ ಅಲ್ಲ. ಕಾಂಗ್ರೆಸ್ಸು ಇರಲಿ, BJP ಇರಲಿ, ಮತ್ತೊಬ್ಬರು ಇರಲಿ, ಎವ್ರಿ ಇಯರ್ ಆಗುತ್ತೆ.
ಅದೇ ತಾನೇ. ಅಂದರೆ ಈಗ ಈ ಅಲ್ರಿ, ಈಗ ಮಂತ್ರಿಮಂಡಲದಿಂದ ತೆಗೆದಿದ್ದು ಅದಕ್ಕೆ ತಾನೇ?
ಅವರು ಒಂದು ನಿಮಿಷ ಸರ್, ಇಲ್ಲ, ಒಂದು ನಿಮಿಷ, ನಾನು ನೋಡಿ, ಒಂದು ನಿಮಿಷ ನಾನು ಮುಗಿಸ್ತೀನಿ. ನಾನಿವತ್ತು ಸ್ವತಃ ರಾಜಣ್ಣವ್ರ ಜೊತೆ ಮಾತಾಡಿದ್ದೀನಿ. ಅವ್ರು ಒಂದೇ ಮಾತು ಹೇಳಿದ್ದು, Ramesh Babu, it was not my intention. ಮಾತಾಡೋ ಫ್ಲೋನಲ್ಲಿ ನಾನು ಬಳಸ್ದೆ ಬಿಟ್ಟರೆ ನಾನು ಅದು ನನ್ನ ಇಂಟೆನ್ಷನ್ ಅಲ್ವೇ ಇಲ್ಲ. ನಾನು ಸಹ ರಾಹುಲ್ ಗಾಂಧಿರವರ ಸ್ಟೇಟ್ಮೆಂಟ್ ಎಂಡಾರ್ಸ್ ಮಾಡ್ತಿದ್ದೀನಿ. ಮೋಸ ಆಗಿರೋದು ನಿಜ, BJP ದುರುಪಯೋಗ ಮಾಡ್ಕೊಂಡಿರೋದು ನಿಜ, ನಾನು ಒಪ್ತೀನಿ, ನನ್ನ ಕ್ಷೇತ್ರದಲ್ಲೂ ಆಗಿದೆ ಅಂತ ಹೇಳಿದ್ರು.
ತೆಗೆದ್ರೆ ಯಾಕ್ರಿ ರಮೇಶ್ ಬಾಬು ಸರ್?
ಅಲ್ಲ, ಒಂದು ನಿಮಿಷ, ಅದೆಲ್ಲ ಹೇಳಿದ್ದು
ನಿಮ್ಮ ಹೇಳಿಕೆಯಿಂದ ನನಗೆ ಅಂದ್ರೆ ತೆಗೆದ್ರೆ ಯಾಕೆ ಹಾಗಾದ್ರೆ?
ಯಾವ್ದನ್ನ ಅದೇ ಸರ್, that is what.
ಇವತ್ತು
ಈಗ ತೆಗೆದ್ರೆ ಯಾಕೆ ಅನ್ನೋದಕ್ಕೆ ನಾನು ಅದನ್ನೇ ನಿಮ್ಗೆ ಉತ್ತರ ಕೊಟ್ಟಿದ್ದು. ಎಕ್ಸೆಪ್ಟ್ ಗವರ್ನರ್ ಲೆಟರು ಏಕೆ ಅಂತ ಹೇಳ್ಬೇಕಾಗಿರೋದು CM ಅವರು. CM ಅವರು ಸ್ಟೇಟ್ಮೆಂಟ್ ಮಾಡಿಲ್ಲ.
ಸರ್, ನೀವು ಸುದೀರ್ಘ ರಾಜಕಾರಣ ನೋಡಿದಿರಿ.
ಅಲ್ಲ, ದಯಮಾಡಿ ಸರ್,
ಗವರ್ನರ್ ರಿಮೂವಲ್ ಅಂತ ಹೇಳಬೇಕಾದ್ರೆ CM ಅದನ್ನು ಶಿಫಾರಸ್ ಮಾಡಬೇಕು. ಗವರ್ನರ್ ಏನು ಏಕಪಕ್ಷ ಅಲ್ವಾ?
ಅದನ್ನು ನಾನೇ ಒಪ್ಕೋತಾ ಇದ್ದೀನಲ್ಲ. No no no
CM ಹಾಗೆ ಹೇಳಿರ್ಬೇಕಾದ್ರೆ ಹೈಕಮಾಂಡ್ ಹೇಳಬೇಕು. ನೀವು ಫ್ಲೋ ಚಾರ್ಟನ್ನು, ಪೊಲಿಟಿಕಲ್ ಫ್ಲೋ ಚಾರ್ಟನ್ನು ನೋಡಿದಾಗ ಇದೇ ರೀತಿ ನಡೆದಿರುತ್ತೆ.
sir, ಇಲ್ಲ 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 ನಾಥವ್ರೆ, ನಾನು ನಿಮ್ಮ ಫ್ಲೋ ಚಾರ್ಟ್ನ ನಾನು ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ. ನಾನು ಹೇಳ್ತಾ ಇರ್ತಕ್ಕಂಥದ್ದು 3-4 ಘಟನೆಗಳಿದ್ದಾವೆ. ಯಾವ ಘಟನೆಗೆ ತೆಗೆದ್ರು ಅಂತ ಕ್ಲಾರಿಫೈ ಆಗಿಲ್ಲ. ಕ್ಲಾರಿಫೈ ಮಾಡಬೇಕಾದ್ರೆ ಯಾರು? Either chief minister of Karnataka or PCC president or AICC president. ಇಲ್ಲಿ ಎಲ್ಲೂ ಸಹ ಅದು ಕ್ಲಾರಿಫಿಕೇಶನ್ ಬಂದಿಲ್ಲ. ನಿಮ್ಮ ಚಿಂತೆ ಇರ್ಬೋದು, ನೀವು ಪತ್ರ ಇದರಿಂದ ಆಗಿರ್ಬೋದು, ಇದರಿಂದ ಆಗಿರ್ಬೋದು, ಐದರ್ ಇವೆಲ್ಲ ಬಿಟ್ಟು ಇನ್ಯಾರು ಕ್ಲಾರಿಫಿಕೇಶನ್ ಕೊಡಬೇಕು? ರಾಜಣ್ಣವ್ರು ಹೇಳಬೇಕು. ರಾಜಣ್ಣವರು ಹೇಳಿಲ್ಲ. ನಾನು ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ, ನೀವು ಹೇಳಿರೋದು ಹಾಗೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸಂದರ್ಭಗಳಿರ್ಬೋದು, ಇಲ್ಲ ನಾನು ಡಿಸ್ಪ್ಯೂಟೇ ಮಾಡ್ತಾ ಇಲ್ಲ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಒಂದು ಪಕ್ಷದ ಒಳಗಡೆ ನಡೆದಂಥ ಸಂದರ್ಭದಲ್ಲಿ, ಪಕ್ಷದ ಲೈನ್ ಬಿಟ್ಟು ಹೋದಂಥ ಸಂದರ್ಭದಲ್ಲಿ ಈ ಥರದವು ಎಲ್ಲ ಪಾರ್ಟಿಲೂ ಆಗ್ತವೆ. ಅದಕ್ಕೆ ನಾನು ಉಪರಾಷ್ಟ್ರಪತಿ ಧನ್ಕರ್ ಅವರ ಎಕ್ಸಾಂಪಲ್ ಕೊಟ್ಟಿದ್ದು.
ಬಟ್ ನೀವು ಪಾರ್ಟಿಯವ್ರದ್ದು ಕ್ಲಾರಿಫಿಕೇಶನ್ಸ್ ಕೊಡಬೇಕಲ್ಲ ರಮೇಶ್ ಬಾಬು ಅವರೇ.
ಈಗ ಅಲ್ಲಲ್ಲ, ನೀವು ಇತ್ತೀಚೆಗೆ ಯಾವ ಇಂಥ ಘಟನೆ ಆಗಿಲ್ಲ ಅಂತ ಹೇಳಿದ್ರಿ. ಹೌದು, ಮಂತ್ರಿಗಳನ್ನ ಈ ಥರದ ಪಕ್ಷ ವಿರೋಧಿ ಚಟುವಟಿಕೆ ತೆಗ್ದಿಲ್ಲ. ಆದರೆ ಶಾಸಕರು ತೆಗೆದ್ರಲ್ಲ BJPಲೇ 3 ಜನ ಶಾಸಕರು. ನೀವು ಯತ್ನಾಳು, ಸೋಮಶೇಖರ್, ನಮ್ಮ ಇವರು 3 ಜನ ಶಾಸಕರು ತೆಗೆದವ್ರೆ.
ಎಸ್,
ಸೊ ಅದು ಕಾಮನ್ನು. ಇವು ಶಾಸಕರಲ್ಲಿ, ಸಚಿವರಲ್ಲಿ ಇಂಥ ಸಂದರ್ಭಗಳಲ್ಲಿ ಆಗಂಥ ಸ್ವಾಭಾವಿಕ ಇದೆ.
ಓಕೆ ಓಕೆ. ಅಲ್ಲ, ಸಚಿವರನ್ನು ವಜಾ ಮಾಡಿದಂಥ ವಿದ್ಯಮಾನವನ್ನು ನಾವು ನಮಗಂತೂ ನೆನಪಿಲ್ಲ ಅಂತ ಹೇಳ್ತಾ ಇದ್ವಿ. ಏಕಾಏಕಿ BJPಯವ್ರಿಗೆ, JDSನವ್ರಿಗೆ ರಾಜಣ್ಣವರ ಮೇಲೆ ಪ್ರೀತಿ ಬಂದಿದೆ, ಸತ್ಯ ಹೇಳಿ ಶಿಕ್ಷೆಗೊಳಪಟ್ಟರು ಅಂತ ಹೇಳ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.